ಬೊಬ್ಬನಿಂದ ಪಡೆಯ ಬೊಬ್ಬನಿಂದ ಪಡೆ ಒಡೆದ ಕೃಷ್ಣವ
ನಮೋ ನಮಃ.
ಎಲ್ಲಿಗೆ ಬೋಪೆಯ ಬಾಲನೇ? ಎಲ್ಲಿಗೆ ಪೋಪೆಯ ಬಾಲನೇ? ನೀ ಬಲ್ಲಿತನಗೇಗದೋ ವೀರನೇ, ನೀ ಕೊಲ್ಲಿದನಗೆಲದ ವೀರನೇ ಬಾಲನೇ. ಕಲ್ಲೆದೆಯಾಯಿತೆ ಮಗನೇ, ಕಲ್ಲೆದೆಯಾಯಿತೆ ನಿನಗೆ, ನೀ ಸೊಲ್ಲಿದೆನಗೆ ವೀರನೇ, ನೀ ಸೊಲ್ಲಿದೆನಗೆಲದ ವೀರನೇ ಮಗನೇ.
ಅಭಿಮನ್ಯು.
ಏನು ತಾಯಿ?
ಹೇಳು ಮಗನೇ, ಹೇಳು. ಏನು ಇದು?
ಏನಮ್ಮ?
ಈ ರೀತಿಯಾಗಿ ಅಮ್ಮನ ಬಳಿಗೆ ನೀನು ಬರುತ್ತೀ ಎನ್ನುವುದಾಗಿ ನಾನು ನಿರೀಕ್ಷೆ ಪಟ್ಟವಳಲ್ಲ.
ಸರಿ.
ನಾನು ನಿನ್ನ ಕುರಿತು ಯೋಚಿಸ್ತಾ ಇದ್ದೇನೆ.
ಏನು?
ಅಭಿಮನ್ಯು ಎಲ್ಲಿ ಹೋದ? ಅಭಿಮನ್ಯು ಶಿಬಿರದಲ್ಲಿ ಕಾಣುವುದಿಲ್ಲ. ನನ್ನ ಮಗ ಎಲ್ಲಿದ್ದಾನೆ, ಎಲ್ಲಿದ್ದಾನೆ ಅಂತ ನಿನ್ನ ಬಗ್ಗೆ ನಾನು ಯೋಚಿಸುತ್ತಾ ಇದ್ದಾಗ ನೇರವಾಗಿ ಅಮ್ಮನ ಎದುರಿಗೆ ಬಂದು ಬಿಟ್ಟಿಯಲ್ಲ ಮಗ.
ಹೌದಮ್ಮ.
ನಿನ್ನನ್ನು ಕಂಡಾಗ ನನಗೆ ಆಶ್ಚರ್ಯ.
ಯಾಕೆ ತಾಯಿ?
ಏನು ಇದು?
ಏನಮ್ಮ?
ಯಾವತ್ತು ಈ ರೀತಿಯಾಗಿ ನೀನು ನನ್ನೆದುರಿಗೆ ಬಂದಿದ್ದನ್ನು ನಾನು ಕಂಡವಳಲ್ಲ. ಏನು ವೀರಗಸೆಯನ್ನು ತೊಟ್ಟಿದ್ಯಾ? ಎದೆಗೆ ಕವಚವನ್ನು ಅವಚಿಕೊಂಡಿದ್ಯಾ?
ಹೌದು.
ಶಿರಸ್ತ್ರಾಣ ಉಂಟು. ಕೈಯಲ್ಲಿ ಈ ರೀತಿಯ ಆಯುಧವನ್ನು ಹಿಡಿದುಕೊಂಡೆ ಮಗನೇ. ಇದು ನೀನು ನನ್ನ ಬಳಿಗಾಗಿಯೇ ಬಂದದ್ದಲ್ಲ ಅಂತ ನನಗೆ ತಿಳಿಯಿತು.
ಹೌದು.
ಹಾಗಾಗಿ ಕೇಳ್ತೇನೆ, ಎಲ್ಲಿಗೆ ಹೊರಟೆ ಮಗನೇ? ಇದನ್ನು ಹೇಳುವುದಕ್ಕೆ ನಿನ್ನದೇ ಕಲ್ಲಾಗಿ ಹೋಯಿತು. ಯಾಕೋ ಅಮ್ಮನಲ್ಲಿ ಹೇಳುವುದಿಲ್ಲ? ಹೇಳು ಅಭಿಮನ್ಯು, ಎಲ್ಲಿ ಹೊರಟಿಯೋ?
ಹೊರಟ ವಿಚಾರ ಆಲಿಸ್ಬೇಕು.
ಆಲಿಪುದು ಎಲೆ ತಾಯೇ ಎಲ್ಲ ಬಿಲ್ಲಪವನ. ಆಲಿಪುದೆಲೆ ತಾಯೇ, ಆಲಿಪುದೆಲೆ ತಾಯೇ, ಎಲ್ಲ ಬಿನ್ನಪವನ್ನು, ಎಲ್ಲ ಬಿನ್ನಪ ಬಿನ್ನಪವನ್ನು ಅಮ್ಮ ಕೇಳು, ಬಿನ್ನಪವನ್ನು ಅಮ್ಮ ಕೇಳು.
ಓ ತಾಯಿ.
ಮಗನೇ.